Happy morning dear leaders. ಇವತ್ತು ಚಳ್ಳಕೆರೆ ಹತ್ರ ನೇರ್ಲಿಗುಂಟೆ ಅನ್ನೋ ಒಂದು ಗ್ರಾಮದ ಹತ್ರ ಬತ್ತಾಯನಟ್ಟಿ ಅನ್ನೋ ಒಂದು ಗ್ರಾಮದಲ್ಲಿ ನಾನು ಒಂದು ಟೊಮಟೊ ಫ್ಲ್ಯಾಟ್ಗೆ ಒಂದು ನನ್ನ Winfinith ಸಂಸ್ಥೆ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ನಾನು ರೆಕಮೆಂಡ್ ಮಾಡಿದ್ದೆ ಡಿಯರ್ ಫ್ರೆಂಡ್ಸ್. ಇವತ್ತು ಹತ್ತತ್ರ ಆ ಫ್ಲ್ಯಾಟ್ ಇದೆ, ಜಸ್ಟ್ ಒಂದು 3000 ಸಸಿಗೆ ನಾನು ರೆಕಮೆಂಡ್ ಮಾಡಿದ್ದು. ಸ್ಟಾರ್ಟಿಂಗಲ್ಲಿ ಗ್ರಾನ್ಯುವಲ್ಸ್ ಆ್ಯಂಡ್ ಅದ್ರ ಜೊತೆಗೆ Kisan 100, Kisan humic, Kisan gold, ನಮ್ಮ ಎಲ್ಲ Winfinith ಅಗ್ರಿಕಲ್ಚರ್ ಸಂಸ್ಥೆ ಪ್ರಾಡಕ್ಟ್ಗಳನ್ನ ರೆಕಮೆಂಡ್ ಮಾಡಿದ್ದೆ. ಡಿಯರ್ ಫ್ರೆಂಡ್ಸ್, ನೋಡಿ ಯಾವ ರೀತಿ ಗ್ರೋತ್ ಆಗಿದೆ, ಯಾವ ರೀತಿ ಕಾಯಿ ಇದೆ, ಯಾವ ರೀತಿ ಲಾಕ್ ಫಾರ್ಮೇಷನ್ ಇದೆ. ಜಸ್ಟ್ ಇನ್ನು ಸಿಂಪಲಾಗಿ ಇವತ್ತು ನೋಡ್ತಾ ಹೋಗ್ತೀನಿ, ಕಾಯಿ ಸ್ಟೆಮ್ಸ್ ಹೆಂಗಿದೆ, ಫ್ಲವರ್ ಸೆಟ್ಟಿಂಗ್ಸ್ ಆಗಿದೆ, ಗ್ರೋತ್ ನೋಡಿ ಡಿಯರ್ ಫ್ರೆಂಡ್ಸ್. ಜಸ್ಟ್ ಹತ್ತತ್ರ 1.5ರಿಂದ 2 ತಿಂಗಳು ಪೈರಿದು. ಈ ಲೆವೆಲ್ಗೆ ಹತ್ತತ್ರ ನನ್ನ ಹೈಟ್ ಇದೆ, ಹತ್ತತ್ರ 5.5 ಅಡಿ ಇದೆ ಇದು. ಇನ್ನು ಸೆಕೆಂಡ್ ಕ್ರಾಪ್ ಕಟಿಂಗಲ್ಲಿದ್ದಾರೆ ಡಿಯರ್ ಫ್ರೆಂಡ್ಸ್. ಇವತ್ತು ನೋಡಿ ಕಾಯಿ ಯಾವ ರೀತಿ ಇದೆ. ಹೊರಗಡೆ ಸಾಕಷ್ಟು ರಿಸಲ್ಟ್ಗಳನ್ನ ಹೇಳ್ತಾರೆ, ಬಟ್ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇವತ್ತು ನನ್ನ ಹತ್ತತ್ರ ನನ್ನ ಅಡಿ, ನನ್ನ ಎತ್ತರದಷ್ಟು ಅಡಿ ಬೆಳೆದಿದೆ, 5, 5.5, 5.75 ಅಡಿ ಬೆಳೆದಿದೆ. ಡಿಯರ್ ಫ್ರೆಂಡ್ಸ್ ನೋಡಿ ಕಾಯಿ ಯಾವ ರೀತಿ ಇದೆ, ಇಲ್ಲಿ ಸೈಜ್ ನೋಡಿ ಫ್ರೆಂಡ್ಸ್ ಯಾವ ರೀತಿ ಶೈನಿಂಗ್ ಇದೆ. ಹೊರಗಡೆ ಕೆಮಿಕಲ್ ಹಾಕಿದರೆ ಈ ಲೆವೆಲ್ಗೆ ಗ್ರೋತ್ ಬರುತ್ತೋ ಬರೋಲ್ಲ ಗೊತ್ತಿಲ್ಲ, ಬಟ್ ಇವತ್ತು ನಾನು ನೋಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಶೈನಿಂಗ್ ಇದೆ, ಯಾವ ರೀತಿ ಕ್ವಾಲಿಟಿ ಇದೆ ಹಣ್ಣು. ಹೊರಗಡೆ ಈ ರೀತಿ ನಾವು ಮಾರ್ಕೆಟಲ್ಲಿ ಅಗ್ರಿಕಲ್ಚರ್ ಪ್ರಾಡಕ್ಟು, ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ರೆಕಮೆಂಡ್ ಮಾಡೋದಕ್ಕೆ ರೈತರುಗಳಿಗೆ ಇದೇ ಸಾಕ್ಷಿಯಾಗಿರುತ್ತೆ. ಬಟ್ ಹೊರಗಡೆ ಕೆಮಿಕಲ್ ಬಳಸಿ ಈ ಲೆವೆಲ್ಗೆ ರಿಸಲ್ಟ್ ಬರುತ್ತೆ ಅನ್ನೋದು ಸುಳ್ಳು ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ರೈತರು ಈ ಪ್ರಾಡಕ್ಟನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಒಳ್ಳೆ ರಿಸಲ್ಟ್ ಬಂದಿದೆ, ಗ್ರೋತ್ ಸೂಪರ್ ಇದೆ, ಲಾಕಿಂಗ್ ಫಾರ್ಮೇಷನ್ ಚೆನ್ನಾಗಿದೆ, ಫ್ಲವರ್ ಸೆಟ್ಟಿಂಗ್ ಆಸಮ್ ಇದೆ. ನೋಡ್ರಿ ಹತ್ತತ್ರ ಈ ಗೂಟ ನೋಡ್ರಿ, ಗೂಟದ ಲೆವೆಲ್ವರೆಗೂ ಬೆಳೆದಿದೆ. ಇದು ನಮ್ಮ Winfinith ಸಂಸ್ಥೆಯ ಕಿಸಾನ್ ಗ್ರೋ ಪ್ರಾಡಕ್ಟ್ಸ್ಗಳು amazing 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 result confirm ಆಗಿದೆ ಇವತ್ತು. ಅದ್ರ ಜೊತೆಗೆ ಈಗ ಮತ್ತೆ 3 ಎಕರೆಗೆ ಟೊಮಟೊ ಫ್ಲಾಟಿಗೆ ಅದೇ ರೈತರೇ ಎಲ್ಲ ಥರದ ನಮ್ಮ ಗ್ರಾನ್ಯುವಲ್ಸ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಹ್ಯೂಮಿಕ್ ಆಗಿರ್ಬೋದು, ಕಿಸಾನ್ ಹ್ಯೂಮಿಕ್ ಆಗಿರ್ಬೋದು, ಎಲ್ಲ ಥರದ್ದು ಪ್ರಾಡಕ್ಟ್ಸ್ಗಳನ್ನ ಅವರೇ ಕೇಳ್ತಿದ್ದಾರೆ. ಯಾಕಂದರೆ ಅಷ್ಟೊಂದು ರಿಸಲ್ಟ್ ಓರಿಯೆಂಟೆಡ್ ಆಗಿ ಈ ಪ್ರಾಡಕ್ಟ್ಗಳು ಕೆಲಸ ಮಾಡಿದ್ದಾವೆ. ನೋಡಿ ಫ್ರೆಂಡ್, ಡಿಯರ್ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಸಾಹೋ. ಬಟ್ ಒಳ್ಳೆ ಹೀಲ್ ನೋಡಿ ಯಾವ ರೀತಿ ಇದೆ. ಹೊರಗಡೆ ಇಷ್ಟೊಂದು ಗ್ರೋತ್ ಬರುತ್ತೆ ಅನ್ನೋದು ಸಾಧ್ಯ ಇಲ್ದಿರೋ ಮಾತು. ಬಟ್ ಇವತ್ತು ಈ ಫ್ಲಾಟನ್ನು ನೋಡಿ ನನಗೆ ಖುಷಿ ಆಗ್ತಾ ಇದೆ. ಯಾಕಂದರೆ ಇವತ್ತು ಈ ವಿಡಿಯೋ ನಮ್ಮ ಎಂಟೈರ್ ಕರ್ನಾಟಕದಲ್ಲಿ ಇರ್ತಕ್ಕಂಥ Winfinith ಡಿಸ್ಟ್ರಿಬ್ಯೂಟರ್ಗಳಿಗೆ ಒಂದು ಮಾದರಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡ್ತೀನಿ. Thank you, wish you all.